ಬೆಂಗಳೂರಿನಲ್ಲಿ ಟೆಕ್ಕಿ ಶರ್ಮಿಳಾ ಕೊಲೆ ಪ್ರಕರಣ ಯಾವುದೇ ಕ್ಲೂ ಇಲ್ಲದ ಕೇಸ್ ಟ್ರೇಸ್ ಆಗಿದ್ದು ಹೆಂಗೆ ಅನ್ನೋದು ಈಗ ಪ್ರಶ್ನೆ. ಅಂದ್ರೆ ಇದು ಕಂಪ್ಲೀಟ್ ಆಗಿ ಹೆಂಗಿತ್ತು ಅಂದ್ರೆ ಉಸಿರುಗಟ್ಟಿ ಬೆಂಕಿ ಬಿದ್ದು ಸಾವನ್ನಪ್ಪಿರೋದು ಅಂತ. ಮೇಲ್ನೋಟಕ್ಕೆ ಹೆಂಗ ಅನ್ಸ್ತಾ ಇತ್ತು ಅಂತಂದ್ರೆ ಓಕೆ, ಆಕಸ್ಮಿಕವಾಗಿ ಬೆಂಕಿ ಬಿದ್ದಿದೆ, ಆಮೇಲೆ ಉಸಿರುಗಟ್ಟಿದೆ, ಹೊರಗೆ ಬರಕ್ಕಾಗಿಲ್ಲ, ಸತ್ತೋದ್ರು ಅನ್ನೋ ಥರದ್ರಲ್ಲಿ ಇತ್ತು. ಕ್ಲೂನೇ ಇರಲಿಲ್ಲ, ಬಟ್ ಟ್ರೇಸ್ ಆಗಿದೆ. ಇದು ಕೊಲೆ ಅನ್ನೋದು ಆಮೇಲೆ ಗೊತ್ತಾಗಿದೆ. ಹೆಂಗೆ? ಜನವರಿ ಮೂರರಂದು ರಾತ್ರಿ ಶರ್ಮಿಳಾ ಫ್ಲಾಟ್ಗೆ ಬಂದಿದ್ದನ್ನ ಗಮನಿಸಿದ್ದ ಕರ್ನಲ್. ಕರ್ನಲ್ ವಯಸ್ಸಿನಲ್ಲಿ ಶರ್ಮಿಳಾಗಿಂತ ಹದಿನಾರು ವರ್ಷ ಚಿಕ್ಕವನು. ಕೊಲೆಯಾದ ಶರ್ಮಿಳಾಗೆ ಮೂವತ್ನಾಲ್ಕು ವರ್ಷ ವಯಸ್ಸು. ಶರ್ಮಿಳಾ ಫ್ಲಾಟ್ನ ಪಕ್ಕದ ಮನೆಯಲ್ಲಿ ಈತ ವಾಸವಿದ್ದ. ತನ್ನ ಮನೆಯ ಟೆರೆಸ್ ಮುಖಾಂತರವಾಗಿ ಶರ್ಮಿಳಾ ಫ್ಲಾಟ್ಗೆ ಈತನ ಎಂಟ್ರಿ ಆಗತ್ತೆ. ಶರ್ಮಿಳಾ ಅನುಮತಿ ಇಲ್ಲದ ಫ್ಲಾಟ್ಗೆ ಎಂಟ್ರಿ ಆಗಿದ್ದ ಈ ಕರ್ನಲ್ ಮೊದಲೇ ಪರಿಚಯವಿದ್ದ ಹಿನ್ನೆಲೆ ಮಾತನಾಡೋಕ್ ಶುರು ಮಾಡಿದ್ದ. ಈ ವೇಳೆ ಏಕಾಏಕಿ ಶರ್ಮಿಳಾ ಜೊತೆ ಅನುಚಿತ ವರ್ತನೆ, ಮಿಸ್ಬಿಹೇವ್ ಮಾಡಕ್ ಶುರು ಮಾಡಿದ್ದಾನೆ. ಈ ವೇಳೆ ಬೇಡ ಅಂತ ವಿರೋಧ ವ್ಯಕ್ತಪಡಿಸಿರೋದು ಶರ್ಮಿಳಾ. ಈ ಸಂದರ್ಭದಲ್ಲಿ ಶರ್ಮಿಳಾ ಜೋರಾಗಿ ಕಿರ್ಚೋಕ್ ಶುರು ಮಾಡಿದ್ದಾರೆ. ಯಾವಾಗ ಕಿರ್ಚೋಕ್ ಶುರು ಮಾಡಿದ್ರೋ ಅಕ್ಕಪಕ್ಕದವರಿಗೆಲ್ಲ ಗೊತ್ತಾಗುತ್ತೆ ಅಂತ ಕರ್ನಲ್ ಹಲ್ಲೆ ಮಾಡೋದಕ್ಕೆ ಶುರು ಮಾಡ್ತಾನೆ. ಕೊನೆಗೆ ಅವ್ರು ಕಿರ್ಚೋದ್ ನಿಲ್ಸದೇ ಇಲ್ಲ, ದಿಂಬಿನಿಂದ ಉಸಿರು ಗಟ್ಟಿಸಿ ಟೆಕ್ಕಿ ಶರ್ಮಿಳನನ್ನ ಹತ್ಯೆ ಮಾಡ್ತಾನೆ. ಬಳಿಕ ದಿಂಬು, ಬೆಡ್ಶೀಟು ಎಲ್ಲಾನು ಸೇರಿಸಿ ಬೆಂಕಿ ಹಚ್ಚಿ ಅಲ್ಲಿಂದ ಎಸ್ಕೇಪ್ ಆಗ್ತಾನೆ. ನೋಡಿ, ಒಂದು ಸಿನಿಮೆಯ ರೀತಿಯಲ್ಲಿ ಈ ಘಟನೆ ಆಗೋದು. ಈತ ಪ್ರೀತಿ ಮಾಡ್ತಾ ಇದ್ನಂತೆ ಶರ್ಮಿಳನನ್ನ. ಆದ್ರೆ ಶರ್ಮಿಳಾಗೆ ಈ ವಿಚಾರವೇ ಗೊತ್ತಿರ್ಲಿಲ್ಲ ಈತ ಪ್ರೀತಿ ಮಾಡ್ತಾನೆ ಅಂತ. ಹೆಂಗ್ ಗೊತ್ತಾಗತ್ತೆ ಹೇಳಿ? ಹದಿನಾರು ವರ್ಷ ಚಿಕ್ಕವನು ಪ್ರೀತಿ ಮಾಡೋದು ಅಂದ್ರೆ ಏನ್ ಅರ್ಥ? ಎರಡು ವರ್ಷ ಮೂರು ವರ್ಷ ಈಗೆಲ್ಲ ಕಾಮನ್ ಆಗ್ಬಿಟ್ಟಿದೆ ಬಿಡಿ, ಐದು ವರ್ಷನೂ ಕಾಮನ್ನೇ, ಹದಿನಾರು ವರ್ಷ. ಸೊ ಈಕೆಗೊಂದು ಸ್ವಲ್ಪನೂ ಕೂಡ ಅನುಮಾನ ಅನ್ನೋದು ಬಂದಿಲ್ಲ. ಆದ್ರೆ ಮನೆ ಒಳಗಡೆ ಇದ್ನಲ್ಲ, ಯಾಕೆ ಈಗೇನು ಅಂತ ಮಾತಾಡ್ಸೋಕ್ ಶುರು ಮಾಡಿದ್ದಾರೆ. ಸೊ ಮಾತಾಡ್ಕೊಂಡು ಇದ್ದಿದ್ರು ಏನೂ ಆಗ್ತಿರ್ಲಿಲ್ಲ, ಅನುಚಿತ ವರ್ತನೆ ಮಾಡೋದಕ್ಕೆ ಶುರು ಮಾಡಿದ್ದಾನೆ. ಇದನ್ನ ಯಾವ ತರ ಪ್ರೀತಿ ಅಂತಾರೋ ಗೊತ್ತಿಲ್ಲ. ಶರ್ಮಿಳರನ್ನ ಕಿಚನ್ನಲ್ಲಿ ಹತ್ಯೆ ಮಾಡಿದ್ದ ಕರ್ನಲ್ ಹತ್ಯೆ ಮಾಡಿ ತನಗೇನೂ ಗೊತ್ತಿಲ್ಲದಂತೆ ಡ್ರಾಮಾ ಮಾಡಿದ್ದಾನೆ. ಅಯ್ಯೋ, ನಂಗೇನೂ ಗೊತ್ತೇ ಇಲ್ಲ ಅನ್ನೋ ಥರ ಡ್ರಾಮಾ ಮಾಡಿರೋದು. ಹತ್ಯೆ ಮಾಡಿ ಒಂದು ವಾರ ಪಕ್ಕದ ಮನೇಲೇ ಇದ್ದಂತೆ ಹಂತಕ. ಇನ್ ಎಂಥ ಮನಸ್ಥಿತಿ ಇರ್ಬೇಡ ಯೋಚನೆ ಮಾಡಿ. ಕೊಲೆ ಮಾಡಿ ಪಕ್ಕದ ಮನೇಲೆ ಒಂದು ವಾರ. ಶರ್ಮಿಳಾ ಮೊಬೈಲನ್ನ ತನ್ನ ಬಳಿಯಲ್ಲೇ ಇಟ್ಕೊಂಡಿದ್ದ ಕರ್ನಲ್ ಕೊಲೆಯಾದ ಮೂರೂ ದಿನಗಳ ನಂತರ ಫೋನ್ ಆನ್ ಮಾಡ್ತಾನೆ. ಮೂರು ದಿನ ಇವನ ಹತ್ರನೇ ಇತ್ತು, ಆಮೇಲೆ ಆನ್ ಮಾಡ್ತಾನೆ. ಅಲ್ಲದೆ ಶರ್ಮಿಳಾ ಫೋನನ್ನ ತನ್ನ ಸಿಮ್ಗೆ ಹಾಕಿ ಆನ್ ಮಾಡಿದ್ದ ಕರ್ನಲ್ ಹೀಗೆ ಬೇರೊಂದು ಸಿಮ್ ಇನ್ಸ್ಟಾಲ್ ಆದ ಮೇಲೆ ಕರ್ನಲ್ ಬೆನ್ನತ್ತಿದ್ರು ಕಾಕಿ. ಶರ್ಮಿಳಾ ಮೊಬೈಲ್ ಟವರ್ ಡಂಪ್ ಕೊಲೆಯಾದ ಪಕ್ಕದ ಮನೆ ತೋರಿಸ್ತಾ ಇತ್ತು. ಕೂಡಲೇ ಪೊಲೀಸರು ಎಂಟ್ರಿ ಕೊಟ್ಟು ಕರ್ನಲ್ ಕುರಾಯ್ನನ್ನ ವಶಕ್ಕೆ ಪಡೆದಿದ್ದಾರೆ. ಇಷ್ಟು ತಗ್ಲಾಕಳಕ್ಕೆ ಕಾರಣ ಮೊಬೈಲು ಸಿಮ್ ಇಲ್ಲ ಅಂತಂದಿದ್ರೆ ಗೊತ್ತೇ ಆಗ್ತಾ ಇರ್ಲಿಲ್ಲ, ಇದು ಕೊಲೆ ಅನ್ನೋದೇ ಗೊತ್ತಾಗ್ತಾ ಇರ್ಲಿಲ್ಲ. ಆದ್ರೆ ಈ ಮೊಬೈಲ್ ಬಳಕೆ ಅಂತ ತಗ್ಲಾಕೊಂಡಿದ್ದಾನೆ.
ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಈ ಪ್ರಕರಣದಲ್ಲಿ ಕ್ಲೂ ಕೂಡ ಇರಲಿಲ್ಲ, ಇದೊಂದು ನ್ಯಾಚುರಲ್ ಡೆತ್ ಅನ್ನೋ ಥರದಲ್ಲೇ ಇತ್ತು. ಪೊಲೀಸರಿಗೆ ಅನುಮಾನ ಶುರು ಆಗಿದ್ದಲ್ಲಿ ತನಿಖೆ ನಡೆದಿದ್ದು ಹೆಂಗೆ?
ಆ, ನಿಜ ಬಹುತೇಕವಾಗಿ ಪೊಲೀಸರು ಇದೊಂದು ಬೆಂಕಿ ಅವಘಡದಲ್ಲಿ ಆಗಿರುವಂತ ಆ, ಸಾವು ಅಂತೇಳಿ ಆದ್ರೆ ಮರಣೋತ್ತರ ಪರೀಕ್ಷೆ ನಂತರ ಅವರ ಮನೆಯವರು ಕೂಡ ಮಾಹಿತಿಯನ್ನು ಕೊಡ್ತಾರೆ. ಅದಾದ ನಂತರ ಯಾವಾಗ್ಲೂ ಯಾವುದೇ ಇನ್ಸಿಡೆಂಟ್ ಆದಂತ ಸಂದರ್ಭದಲ್ಲಿ ಟೆಕ್ನಿಕಲ್ ವಿಂಗ್ ಏನಿರುತ್ತೆ, ಅದು ಹತ್ಯೆ ಆಗಿದ್ದವರು ಇಲ್ಲ ಕಿಡ್ನಾಪ್ ಆದವರು ಇಲ್ಲ ಆರೋಪಿಗಳಿರ್ಬೋದು, ಅವರ ಮೊಬೈಲ್ಗಳನ್ನ ತೆಗೆದುಕೊಳ್ಳುವಂಥದ್ದು, ಆ ಮಾಹಿತಿಯನ್ನ ಕಲೆ ಹಾಕ್ತಾ ಇರ್ತಾರೆ. ಯಾರಿಗಾದ್ರೂ ಫೋನ್ ಮಾಡಿರ್ತಾರೆ, ಇಲ್ಲ ಯಾರ ಜೊತೆ ಹೆಚ್ಚಿನ ಸಂಪರ್ಕದಲ್ಲಿದ್ರೆ, ಯಾರ್ಯಾರು ಮಾತನಾಡಿದ್ರೆ, ಯಾರಿಗಾರು ಹೆಚ್ಚಿನ ಮೆಸೇಜ್ಗಳನ್ನ ಮಾಡಿದ್ರ, ಯಾವ್ದಾದ್ರು <clears throat> ಇವ್ರಿಗೆ ಅಫೈರ್ಗಳಿತ್ತ, ಇಲ್ಲ ಯಾವ್ದಾದ್ರು ಥ್ರೆಟ್ನಿಂಗ್ ಬಂದಿರ್ಬೋದಾ, ಈ ರೀತಿಯಾಗಿ ಟೆಕ್ನಿಕಲ್ ಆಗಿ ಈ ಪ್ರಕರಣದ ತನಿಖೆಯನ್ನ ಮಾಡ್ತಾ ಹೋದಂತ ಸಂದರ್ಭದಲ್ಲಿ ಎರಡ್ ಮೂರು ದಿನಗಳ ಬಳಿಕ ಏನು ಆರೋಪಿತ ಏನಿದ್ದಾನೆ, ಸೊ ಕರ್ನಲ್ ಆ ಶರ್ಮಿಳಾ ಮೊಬೈಲ್ ಅನ್ನ ಆನ್ ಮಾಡಿ ತನ್ನ ಸಿಮ್ ಅನ್ನ ಹಾಕೊಂಡಿರ್ತಾನೆ. ಅಲ್ಲಿ ಪೊಲೀಸರಿಗೆ ಒಂದಿಷ್ಟು ಅನುಮಾನಗಳು ಗೊತ್ತಾಗುವಂಥದ್ದು. ಸ್ವಿಚ್ ಆಫ್ ಆಗಿದಂತ ಮೊಬೈಲ್ ಸ್ವಿಚ್ ಆನ್ ಆಗುತ್ತೆ, ಮತ್ತೆ ಬೇರೆ ಸಿಮ್ ಒಂದು ಆಕ್ಟಿವ್ ಆಗುತ್ತೆ. ತಕ್ಷಣ ಪೊಲೀಸರು ಅದನ್ನ ಏನು ಟ್ರ್ಯಾಕಿಂಗ್ ಹಾಕೊಂಡಿರ್ತಾರೆ ಆ ನಂಬರ್ನ, ಮೊಬೈಲ್ ಅನ್ನ. ಗೊತ್ತಾದ ತಕ್ಷಣ ಪೊಲೀಸರು ಆತನನ್ನ ವಶಕ್ಕೆ ಪಡ್ತಾರೆ. ವಶಕ್ಕೆ ಪಡೆದು ವಿಚಾರಣೆಯನ್ನ ಮಾಡ್ತಾ ಹೋದಂತ ಸಂದರ್ಭದಲ್ಲಿ ಆತ ಶರ್ಮಿಳಾನ ಏಕಪಕ್ಷೀಯವಾಗಿ ಆತ ಪ್ರೀತಿಯನ್ನ ಮಾಡ್ತಾ ಇದ್ದ, ತನ್ನ ಪ್ರೀತಿಯನ್ನ ಆಕೆಗೆ ಹೇಳ್ಕೊಂಡು ಕೂಡ ಇರ್ಲಿಲ್ಲ. ಆದ್ರೆ ಏಕಾಏಕಿಯಾಗಿ ಆಕೆಯ ರೂಮ್ ಮೇಟ್ ಇಲ್ಲದಂತ ಸಂದರ್ಭದಲ್ಲಿ ಟೆರೆಸ್ ಮುಖಾಂತರ ಅವರ ಮನೆಗೆ ಹೋಗ್ತಾನೆ. ಶರ್ಮಿಳಾ ರೂಮ್ಗೆ ಹೋದಂತ ಸಂದರ್ಭದಲ್ಲಿ ಆಕೆ ಮುಂದೆ ಮುಖ ಪರಿಚಯ ಇದ್ದಂತಹ ಯುವಕ ಆಗಿರೋ ಹಿನ್ನೆಲೆಯಲ್ಲಿ ಮಾತಾಡ್ತಾ ಇರ್ತಾರೆ. ಎದುರು ಮನೆಯಲ್ಲಿ ಈತನು ಕೂಡ ವಾಸವಾಗಿರ್ತಾನೆ. ಆದ್ರೆ ಆ, ಏಕಾಏಕಿಯಾಗಿ ಆಕೆಯನ್ನ ಅಪ್ಕೊಂಡು ಯಾವಾಗ ಅನುಚಿತವಾಗಿ ವರ್ತನೆಯನ್ನ ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ತಕ್ಷಣ ಆಕೆ ಅದಕ್ಕೆ ವಿರೋಧ ಪಡಿಸ್ತಾಳೆ. ವಿರೋಧ ಪಡಿಸಿದಾಗ ಈತ ಹಲ್ಲೆಯನ್ನ ಮಾಡುವಂಥದ್ದು, ಆಕೆ ಕಿರ್ಚ್ಕೊಳ್ಳಿಕ್ಕೆ ಶುರು ಮಾಡಿದಾಗ ಎಲ್ಲಿ ಎಲ್ರಿಗೂ ವಿಚಾರ ಗೊತ್ತಾಗುತ್ತೋ ಅನ್ನೋ ಕಾರಣಕ್ಕಾಗಿ ಆಕೆ ಮೇಲೆ ಹಲ್ಲೆಯನ್ನ ಮಾಡಿ ಕಿಚನ್ಗೆ ಕರ್ಕೊಂಡ್ಬಂದು ದಿಂಬಿನ ಮುಖಾಂತರ ಉಸಿರುಗಟ್ಟಿಸಿ ಆಕೆಯನ್ನ ಹತ್ಯೆ ಮಾಡ್ತಾನೆ. ಹತ್ಯೆ ಮಾಡಿದ ಬಳಿಕ ಈತ ಸೈನ್ಸ್ ಸ್ಟೂಡೆಂಟ್ ಆಗಿರೋ ಹಿನ್ನೆಲೆಯಲ್ಲಿ ಎಲ್ಲೂ ಕೂಡ ಕ್ಲೂಗಳು ಸಿಗಬಾರದ ಕಾರಣಕ್ಕಾಗಿ ಬೆಂಕಿಯನ್ನ ಇಟ್ಟರೆ ಯಾವುದೇ ಒಂದು ಬೆರಳೆಚ್ಚಾಗ್ಲಿ ಮತ್ತೆ ಯಾವುದೇ ಮಾಹಿತಿಗಳು ಕುರುಹುಗಳು ಸಿಗುವುದಿಲ್ಲ ಪೊಲೀಸರಿಗೆ ಅಂತ ಹೇಳಿ ಆಕೆಯನ್ನ ಹತ್ಯೆ ಮಾಡಿದ ಬಳಿಕ ಬೆಂಕಿಯನ್ನ ಹಚ್ಚಿ ಅಲ್ಲಿಂದ ಎಸ್ಕೇಪ್ ಆಗಿರ್ತಾನೆ. ಸೊ ಇದಾದ್ರೂ ಪೊಲೀಸರಿಗೆ ಯಾವುದೇ ರೀತಿಯ ಕ್ಲೂಗಳು ಕ್ಲೂಗಳಾಗಿ ಏನೂ ಕೂಡ ಸಿಕ್ಕಿರೋದಿಲ್ಲ. ಪೊಲೀಸರು ಕೂಡ ಸಾಕಷ್ಟು ಪ್ರಕರಣದ ಆ ಅನುಮಾನಗಳಿರ್ತವೆ. ಅಂದ್ರೆ ಏಕಾಏಕಿಯಾಗಿ ಈ ರೀತಿ ಬೆಂಕಿ ಹಚ್ಕೊಳ್ಳಿಕ್ಕೆ ಕಾರಣ ಏನು, ಗ್ಯಾಸ್ ಲೀಕೇಜ್ ಆಗಿದೆ, ಶಾರ್ಟ್ ಸರ್ಕ್ಯೂಟ್ ಆಗಿದೆ, ಏನಾಗಿದೆ ಅನ್ನೋದ್ರ ಬಗ್ಗೆ ಅವ್ರಿಗೂ ಕೂಡ ಸ್ಪಷ್ಟತೆ ಇರಲ್ಲ. ಆ ಮಧ್ಯೆ ಈತ ಏನೋ ಆಕೆಯ ಮೊಬೈಲ್ ಅನ್ನ ಸ್ವಿಚ್ ಆನ್ ಮಾಡುವಂತ ಸಂದರ್ಭದಲ್ಲಿ ಪೊಲೀಸರಿಗೆ ಅನುಮಾನಗಳು ಬಂದು ವಿಚಾರಣೆ ಮಾಡಿದಾಗ ಈತ ತನ್ನ ಏಕಪಕ್ಷವಾಗಿ ಪ್ರೀತಿಯನ್ನ ಮಾಡ್ತಾ ಇದ್ದೆ. ಸೊ ಈ ಕಾರಣಕ್ಕಾಗಿ ಆಕೆಯನ್ನ ಹತ್ಯೆ ಮಾಡೋದ್ರ ಬಗ್ಗೆ ಕಂಪ್ಲೀಟ್ ಆ ಕೊಲೆಯ ಕಹಾನಿಯನ್ನ ಆತ ರಿವೀಲ್ ಮಾಡಿರುವಂತದ್ದು.
Okay
ಸದ್ಯ ಆತನ ವಶಕ್ಕೆ ಪಡೆದು ಬಂಧನ ಮಾಡಿದಂತ ಪೊಲೀಸರು ಹೆಚ್ಚಿನ ತನಿಖೆ ಮತ್ತು ವಿಚಾರಣೆಯನ್ನ ನಡೆಸ್ತಾ ಇರುವಂತದ್ದು. ನೀತಿ.
okay thank you Santosh ತಮ್ಮೆಲ್ಲ ಡೀಟೇಲ್ಸ್ಗೆ.